ಗ್ರಾಮೀಣ ಪ್ರದೇಶಗಳಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ಮೂರು ಫೇಸ್ ವಿದ್ಯುತ್ ಹಗಲು ಹೊತ್ತಿನಲ್ಲಿ ಎಂಟು ಗಂಟೆ ಕೊಡ್ತಾ ಇದ್ದಾರ? ನಮ್ಮ ಜಾರ್ಜ್ ಅವ್ರ ಪ್ಲೇಸಲ್ಲಿ ಇವ್ರು ಕೂತ್ಬಿಟ್ಟವ್ರು ಬಂದ್ಬಿಟ್ಟು, ಮಹದೇವಪ್ಪನವ್ರು. ಏನು ಚೇಂಜ್ ಆಗ್ತೀರಾ? ಹತ್ರ ಬನ್ನಿ ಬನ್ನಿ. ಹಾಂ, ಇನ್ನೂ ಹತ್ತಿರ ಬರಬೇಕು, ಹತ್ತಿರ ಹತ್ತಿರ ಬನ್ನಿ. ನಿಮ್ಮದು ಇದೆ ಇದರಲ್ಲಿ, ಹಾಂ, ವೈಲ್ಡ್ ಕಾರ್ಡಲ್ಲಿ ನಿಮ್ಮದು ಇದೆ, ನೋಡಿದ್ದೀನಿ. ಇದು ಇಷ್ಟು ಭರವಸೆಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಉತ್ತರ ಕನ್ನ ಉತ್ತರ ಕರ್ನಾಟಕದಲ್ಲಿ ದ್ರಾಕ್ಷಿ ಬೆಳೆಗಾರರ ಸಬ್ಸಿಡಿ ಒದಗಿಸಲು ಐನೂರು ಕೋಟಿ, ಉತ್ತರ ಕರ್ನಾಟಕದಲ್ಲಿ ದ್ರಾಕ್ಷಿ ಬೆಳೆಗಾರರ ಸಬ್ಸಿಡಿ ಒದಗಿಸಲು ಐನೂರು ಕೋಟಿ ಕೊಟ್ಟಿದ್ದೀರಾ ನೀವು. ಇನ್ನು ಭಾಳಷ್ಟಿದೆ, ನಾನು ಸುಮ್ಮನೆ ಸ್ಯಾಂಪಲ್ ಹೇಳಿದ್ದೀನಿ, ಇನ್ನೂ ಒಂದು ಐವತ್ತು ಇದೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಸರ್ಕಾರ ಬಂದಾಗಿಂದನೂ ಕೂಡ ರೈತರಿಗೆ ಯಾವುದೇ ರೀತಿಯಾದಂಥ ಸಹಾಯಕ್ಕೆ ಬರಲಿಲ್ಲ. ಫ್ರೀ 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 ಗ್ಯಾರಂಟಿ ಅನ್ನೋದೊಂದು ಬಿಟ್ಟರೆ ರೈತರ ಪರವಾಗಿ ನಿಂತಿದ್ದು ಯಾವುದೂ ಇಲ್ಲ. ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನಮ್ಮ ಐದು ವರ್ಷದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ನಾನು ಹೇಳುವಂಥದ್ದು, ಇವೆಲ್ಲನೂ ಕೂಡ ಮೊನ್ನೆನೂ ಕೂಡ ಕಬ್ಬು ಬೆಳೆಗಾರದು ದೊಡ್ಡ ಹೋರಾಟ ಆಯಿತು. ಮಂತ್ರಿಗಳೆಲ್ಲ ಹೋಗಿ ಸಮಾಧಾನ ಮಾಡಿದ್ರು. ಆ ಸಮಾಧಾನ ಮಾಡಿದ್ಮೇಲೂ ಕೂಡ ಅಲ್ಲಿ ಹೇಳಿದ್ದು ನಾನು ಸ್ಟೇಟ್ಮೆಂಟು, ಮುಖ್ಯಮಂತ್ರಿಗಳು ಬೇರೆ ಬೇರೆ ಮಂತ್ರಿಗಳು, ಈ ಕೇಂದ್ರ ಸರ್ಕಾರ ರೀ ನಿಗದಿ ಮಾಡೋದು ಅಂತ ಹೇಳಿದ್ರು. ಕೇಂದ್ರ ಸರ್ಕಾರ ಕಬ್ಬಿನ ಬೆಲೆಯನ್ನು ನಿಗದಿ ಮಾಡುವಂಥದ್ದು ಕೇಂದ್ರ ಸರ್ಕಾರ ಅಂತ ಹೇಳಿದ್ರು. ಪದೇ ಪದೇ ಹೇಳಿದ್ರು, ಒಬ್ಬರಲ್ಲ ನಾಲ್ಕೈದು ಜನ ಹೇಳಿದ್ರು.